ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ನನ್ನ ಹೆಸರು ದೀಪಾ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು blouse cutting ಯಾವ ರೀತಿ ಮಾಡೋದು ಅಂತ ತಿಳಿಸಿಕೊಡ್ತಾ ಇದ್ದೇನೆ. ಕಳೆದ ವಿಡಿಯೋದಲ್ಲಿ ನಾನು 28 ಸೈಜು ಪೇಪರ್ ಕಟ್ಟಿಂಗ್ ಮಾಡಿದ್ದೆ. ಆ ಪೇಪರ್ ಕಟ್ಟಿಂಗಿಂದ ನಾವು blouse cutting ಮತ್ತು ಸ್ಟಿಚಿಂಗು ಯಾವ ರೀತಿ ಮಾಡೋದು ಅಂತ ತಿಳಿಸಿಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ಮೊದಲೇದಾಗಿ ನಾವು ಅಸ್ತರ ಬ್ಲೌಸ್ನಲ್ಲಿ ಪೇಪರ್ ಕಟ್ಟಿಂಗ್ ನೀಟಾಗಿ ಕಟ್ ಮಾಡ್ಕೋಬೇಕು. ಹಾಗಾಗಿ ನಾನು ಮೊದಲೇದಾಗಿ ಅಸ್ತರ ಬ್ಲೌಸನ್ನು ನೀಟಾಗಿ ಎರಡು ಮಡಿಕೆ ಮಾಡಿ ಹಾಕ್ತಾ ಇದ್ದೇನೆ. ಈ ಅಸ್ತರ್ ಬ್ಲೌಸಲ್ಲಿ ನಾವಿವಾಗ ಕಟ್ ಮಾಡ್ಕೊಂಡಂಥ ಪೇಪರ್ಸ್ ಇಡಬೇಕು. ಮೊದಲೇದಾಗಿ ಬ್ಯಾಕ್ ಪಾರ್ಟ್ ಇಡಬೇಕು, ಸೆಂಟರ್ನಲ್ಲಿ ಫ್ರಂಟ್ ಪಾರ್ಟ್ ಇಡಿ, ಆನಂತರ ಕ್ರಾಸ್ ಪಟ್ಟಿ ಇಡಬೇಕು, ಆನಂತರ ಕೊನೆಯಲ್ಲಿ ನಾವು ಸ್ಲೀವ್ ಇಡಬೇಕು. ನೋಡಿ, ಈ ರೀತಿ ಇಟ್ಟು ಇದ್ರ ಮೇಲೆ ಇವಾಗ ನಾವು ಮಾರ್ಕ್ ಮಾಡಬೇಕು. ನಿಧಾನವಾಗಿ ಚಾಪೀಸ್ ತಗೊಂಡು ಮಾರ್ಕ್ ಮಾಡಿ. ಒಟ್ಟಿನಲ್ಲಿ ಪೇಪರ್ಸ್ ಆ ಕಡೆ ಈ ಕಡೆ ಹೋಗಬಾರ್ದು ಮತ್ತು ಮಾರ್ಕ್ ಮಾಡೋದು ಹೆಚ್ಚು ಕಡಿಮೆ ಆಗಬಾರ್ದು. ಆ ರೀತಿ ನಿಧಾನವಾಗಿ ನೋಡಿಕೊಂಡು ನೀವು ಮಾರ್ಕ್ ಮಾಡಬೇಕು. ಫ್ರೆಂಡ್ಸ್, ಈ ಅಸ್ತರ್ blouse ಸ್ಟಿಚಿಂಗ್ ಮಾಡಬೇಕಾದ್ರೆ ಜಾಸ್ತಿ ಜನ ಮಿಸ್ಟೇಕ್ ಮಾಡೋದು ಸ್ಲೀವ್ ಅಟ್ಯಾಚ್ ಮಾಡೋದು. ಸ್ಲೀವ್ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಅವರಿಗೆ ಅರ್ಥ ಆಗೋದಿಲ್ಲ. ಬಿಗ್ನರ್ಸ್ಗೆ ನಾನು ಹೇಳ್ತಾ ಇರೋದು, ಅವ್ರು ಜಾಸ್ತಿ ಮಿಸ್ಟೇಕ್ ಮಾಡೋದು ಸ್ಲೀವ್ ಅಟ್ಯಾಚ್ ಮಾಡೋದ್ರಲ್ಲಿ. ಹಾಗಾಗಿ ಸ್ಲೀವ್ ಯಾವ ರೀತಿ ಕಟ್ ಮಾಡಬೇಕನ್ನೋದು ನಾ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ. ಈ ಮೆಥಡಲ್ಲಿ ನೀವು ಕಟ್ ಮಾಡಿ ಸ್ಟಿಚ್ ಮಾಡಿ, ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. Friends, back part, front part ಮತ್ತು ಕ್ರಾಸ್ ಪಟ್ಟಿ ಹೇಗಿದೆ ಹಾಗೆ ಡ್ರಾ ಮಾಡಿ ಕಟ್ ಮಾಡಿ. ಆದರೆ ಸ್ಲೀವ್ ಮಾತ್ರ ಕಟ್ ಮಾಡಬಾರ್ದು. ಸ್ಲೀವ್ ನಾವು ಹಾಗೆ ಸ್ಟ್ರೇಟಾಗಿ ಕಟ್ ಮಾಡಬೇಕು. ಯಾಕಂದರೆ ನಾವು ಸ್ಲೀವ್ ಶೇಪ್ ಆಮೇಲೆ ತೆಗೆಯೋಣ. ಸ್ಲೀವ್ ಅಟ್ಯಾಚ್ ಮಾಡೋ ಮುಂದೆ ನಾವು ಸ್ಲೀವ್ ಶೇಪ್ ತೆಗೆದು ಸ್ಲೀವ್ ಅಟ್ಯಾಚ್ ಮಾಡಬೇಕು. ಇವಾಗೆಲ್ಲ ಮಾರ್ಕಿಂಗ್ ಮಾಡಿದ ನಂತರ ನಾವು ಪೇಪರ್ಸ್ ತೆಗೆದು ನೀಟಾಗಿ ನೋಡಿ blouse cutting ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲ ಕಟ್ ಮಾಡಿ ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ಮತ್ತು ಕ್ರಾಸ್ ಪಟ್ಟಿ ಮತ್ತು ಸ್ಲೀವು ಎಲ್ಲ ಬೇರೆ ಬೇರೆ ಮಾಡಬೇಕು. ಹೊಸದಾಗಿ ಟೈಲರಿಂಗ್ ಕ್ಲಾಸ್ ಕಲಿಯೋರು 28 ಸೈಜ್ ಎದೆ ಸುತ್ತ ಅಳತೆ ಪೇಪರ್ ಕಟ್ಟಿಂಗ್ ನೋಡಿಲ್ಲ ಅಂದರೆ ಆ ವಿಡಿಯೋ ಒಂದು ಸಲ ಚೆಕ್ ಮಾಡಿ. ಆ ವಿಡಿಯೋ ನೋಡಿ ನೀವು ಪೇಪರ್ ಕಟ್ಟಿಂಗ್ ಮಾಡೋದನ್ನು ಕಲೀರಿ. ಹಾಗೆ ನಿಮಗೆ ಕಟ್ಟಿಂಗ್ನಲ್ಲಿ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ ಕೇಳ್ಬೋದು. ಮತ್ತು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ಅಸ್ತರ್ blouse ಎಲ್ಲ ನೀಟಾಗಿ ಕಟ್ ಮಾಡಿದ್ದಾಯಿತು. ಇವಾಗ ನಾವು blouse ಕಟ್ ಮಾಡೋಣ ಬನ್ನಿ. ಇವಾಗ ನಾವು ಈ ಮೇನ್ ಬ್ಲೌಸನ್ನು ಸಹ ಎರಡು ಮಡಿಕೆ ಮಾಡಿ ಹಾಕಬೇಕು. ನೋಡಿ, ಹಾಕಿದ ನಂತರ ಅದ್ರ ಮೇಲೆ ಅಸ್ತರ್ blouse ಇಟ್ಟು ಮತ್ತು ಗುಂಡು ಪಿನ್ ಹಾಕಿ ಇದು ನೀಟಾಗಿ ಎಲ್ಲ ಜೋಡಿಸ್ಕೊಳ್ಬೇಕು. ಇದರಲ್ಲಿ ನಾವು ಮೇನಾಗಿ ಅಸ್ತರ್ ಬ್ಲೌಸನ್ನು ನೀಟಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಮೇನ್ ಬ್ಲೌಸನ್ನು ನಾವು ಜಾಸ್ತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದೇ ರೀತಿ ಜಾಸ್ತಿ ಕಟ್ ಮಾಡಿ ಕ್ರಾಸ್ ಪಟ್ಟಿ ಮಾತ್ರ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಸ್ಲೀವ್ ಮಾತ್ರ ಹೇಗಿದೆ ಅದೇ ರೀತಿ ಕಟ್ ಮಾಡಿ. ನೋಡಿ, ಈ ರೀತಿ blouse cutting ಮಾಡಿದರೆ ಆಯಿತು. ಇವಾಗ ಸ್ಟಿಚಿಂಗ್ ಮಾಡೋಣ ಬನ್ನಿ.
ಫ್ರೆಂಡ್ಸ್, ಮೊದಲೇದಾಗಿ ನಾನಿಲ್ಲಿ ಬ್ಯಾಕ್ ಪಾರ್ಟ್ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಬ್ಯಾಕ್ ಪಾರ್ಟ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಟಿಪ್ಸ್ಗಳಿವೆ, ನೆನಪಿಟ್ಕೊಳ್ಳಿ. ಫ್ರೆಂಡ್ಸ್, ಅಸ್ತರ್ blouse ಇಡೋಕ್ಕಿಂತ ಮುಂಚೆ ನೀವು blouse ಸೀದಾ ಇದೆಯಾ ಉಲ್ಟಾ ಇದೆ ಅಂತ ಚೆಕ್ ಮಾಡ್ಕೊಳ್ಬೇಕು. ಉಲ್ಟಾ ಇದ್ದಿದ್ದು ಕೆಳಗಡೆ ಮಾಡಬೇಕು, ಸೀದಾ ಇದ್ದಿದ್ದು ಮೇಲ್ಗಡೆ ಮಾಡಿ ಇಡಬೇಕು. ಆನಂತರ ನೀವು ಅದರ ಮೇಲೆ ಅಸ್ತರ್ blouse ಇಡಬೇಕು. ಅಸ್ತರ್ ಬ್ಲೌಸನ್ನು ನಾವು ಫೋಲ್ಡ್ ಮಾಡಿದಾಗ, ಅಂದರೆ ಹೊಲಿಸಿದಾಗ ಸೀದಾ ಇದ್ದಿದ್ದು ಮೇಲ್ಗಡೆ ಬರುತ್ತೆ. ಫ್ರೆಂಡ್ಸ್, ಬಿಗ್ನರ್ಸ್ಗೆ blouse ಯಾವ ರೀತಿ ಇಡಬೇಕು ಅಂತ ಗೊತ್ತಾಗೋದಿಲ್ಲ, ಹಾಗಾಗಿ ನಾನು ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಬ್ಲೌಸನ್ನು ಸೀದಾ ಇಡಿ, ಆನಂತರ ಅದರ ಮೇಲೆ ಅಸ್ತರ್ blouse ಇಡಿ, ಆಮೇಲೆ ಗುಂಡು ಪಿನ್ ಹಾಕಿ ಈ ರೀತಿ ಎಲ್ಲ ಕಡೆ ಗುಂಡು ಪಿನ್ ಹಾಕಬೇಕು. ಈ ರೀತಿ ಗುಂಡು ಪಿನ್ ಹಾಕಿ blouse ಸ್ಟಿಚ್ ಮಾಡೋದ್ರಿಂದ blouse ಸರಿಯೋದಿಲ್ಲ, ನೀಟಾಗಿ ಕುಂದ್ರುತ್ತೆ. ನೀವು ಸಹ ಇದೇ ರೀತಿ ಗುಂಡು ಪಿನ್ ಹಾಕಿ blouse ಸ್ಟಿಚ್ ಮಾಡಿ. ಹಾಗೆ ಕೆಲವೊಂದಷ್ಟು ಜನರಿಗೆ ಚೌಕೋಳು ಯಾವ ರೀತಿ ಹೊಲಿಯೋದು ಅಂತ ಗೊತ್ತಾಗೋದಿಲ್ಲ. ನಾ ಇವಾಗ ನಿಮಗೆ ತಿಳಿಸ್ಕೊಡ್ತೇನೆ, ಈ ಮೆಥಡಲ್ಲಿ ನೀವು ಫಾಲೋ ಮಾಡಿ. ಮೊದಲನೇದಾಗಿ ನಾವು ಕಾಲಿಂಚು ಒಳಗಡೆ ಸ್ಟಿಚ್ ಹಾಕಬೇಕು. ನೋಡಿ, ರೀತಿ ಕಾಲಿಂಚು ಒಳಗಡೆ ಒಂದು ಲೈನ್ ಹಾಕಿ ಇಲ್ಲಿ ಚೌಕೋಳು ಬಂದ ನಂತರ ನಾವು ಸ್ಟಾಪ್ ಮಾಡಬೇಕು, ಯಾಕಂದರೆ ಈ ಕಡೆ ನಾವು ಹೊರಳಿಸ್ಬೇಕು. ನೋಡಿ, ಈ ರೀತಿ ನಿಧಾನವಾಗಿ ಹೊಳಿಸಿ ಸ್ಟಿಚ್ ಹಾಕಬೇಕು. ಈ ಕಡೆನೂ ಈಗ ಒಂದು ಲೈನ್ ಹಾಕಿದ ನಂತರ ನೋಡಿ, ಒಂದು ಲೈನ್ ಸ್ಟಿಚ್ ಹಾಕಿದ ನಂತರ ಸ್ಟಾಪ್ ಮಾಡಿ ಮತ್ತು ಇವಾಗ ಸ್ಟ್ರೇಟಾಗಿ ಸ್ಟಿಚ್ ತೊಗೋಬೇಕು. ನೋಡಿ, ಈ ರೀತಿ ಸ್ಟ್ರೇಟಾಗಿ ಹಾಕಿ ಕಾಲಿಂಚು ಒಳಗಡೆ ಬಂದರೆ ಸಾಕು ಸ್ಟಿಚ್. ಇವಾಗ ನೋಡಿ ಚೌಕಳಾಯಿತು. ಇವಾಗ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡಿ ತೆಗೆದುಬಿಡಿ. ಈ ರೀತಿ ಚೌಕಾಗಿ ಸ್ಟಿಚ್ ಹಾಕೋದು ಬಿಗ್ನರ್ಸ್ಗೆ ಗೊತ್ತಾಗೋಲ್ಲ, ನೀವು ಪ್ರಾಕ್ಟೀಸ್ ಮಾಡಿ ಬರುತ್ತೆ ಫ್ರೆಂಡ್ಸ್. ಮತ್ತು ನಾವು ಚೌಕಗಳು ಸ್ಟಿಚ್ ಮಾಡಿದ ನಂತರ ಇವಾಗ ಕೆಳಗಡೆನೂ ಒಂದು ಸ್ಟಿಚ್ ಹಾಕಬೇಕು. ನೋಡಿ, ಈ ರೀತಿ ಒಂದು ಸ್ಟಿಚ್ ಹಾಕಿ. ಫ್ರೆಂಡ್ಸ್, ನಾವು ಇವಾಗ ಚೌಕಗಳು ಶೇಪ್ ಯಾವ ರೀತಿ ತೆಗೆದು ಅಂತ ನೋಡೋಣ ಬನ್ನಿ. ಮೊದಲೇದಾಗಿ ನಾವಿಲ್ಲಿ ನೋಡಿ ಎರಡು ಕಡೆ ಸೆಂಟರ್ನಲ್ಲಿ ಸ್ವಲ್ಪ ಖರ್ಚು ಹಾಕಬೇಕು. ಈ ರೀತಿ ಸ್ವಲ್ಪ ಖರ್ಚು ಹಾಕಿದರೆ ಚೌಕಗಳು ಶೇಪ್ ಕರೆಕ್ಟಾಗಿ ನೀಟಾಗಿ ಬರುತ್ತೆ. ಆನಂತರ ಎಲ್ಲ ಕಡೆ ನೋಡಿ ಈ ರೀತಿ ಸ್ವಲ್ಪ ಖರ್ಚು ಹಾಕ್ತಾ ಹೋಗಿ. ಫ್ರೆಂಡ್ಸ್, ನಾವೇನು ಸ್ಟಿಚ್ ಹಾಕಿದ್ವಲ್ಲ ಅದ್ರ ಒಳಗಡೆನೇ ಅಷ್ಟೇ ಖರ್ಚು ಹಾಕಬೇಕು, ಆ ಲೈನ್ ದಾಟಿ ನಾವು ಹೋಗಬಾರ್ದು. ಇವಾಗ ನಾವು ಈ ಬ್ಲೌಸನ್ನು ಹೊರಳಿಸ್ಬೇಕು. ನೋಡಿ, ಈ ರೀತಿ ನಿಧಾನವಾಗಿ ತಿರುವಿ ಹಾಕ್ಕೊಳ್ಳಿ. blouse ನಾವು ತಿರುವಿ ಹಾಕಿದ ನಂತರ ಎಕ್ಸ್ಟ್ರಾ ಫ್ಯಾಬ್ರಿಕ್ ಕಟ್ ಮಾಡಿ ತೆಗೆದುಬಿಡಿ. ಆನಂತರ ನಾವು ಇವಾಗ ಮೇಲ್ಗಡೆ ಮತ್ತೊಂದು ಸ್ಟಿಚ್ ಹಾಕಬೇಕು. ಮತ್ತು ಕಾಲಿಂಚು ಒಳಗಡೆ ಕರೆಕ್ಟಾಗಿ ನೀಟಾಗಿ ಸ್ಟಿಚ್ ಹಾಕಿ. ನಾವು ಮೊದಲೇದಾಗಿ ಯಾವ ರೀತಿ ಸ್ಟಿಚ್ ಹಾಕಿದ್ವಲ್ಲ ಅದೇ ರೀತಿಯೇ ಅದೇ ಮೆಥಡೇ ಫಾಲೋ ಮಾಡಿ. ನೋಡಿ, ಈ ರೀತಿ ಸ್ಟಿಚ್ ಹಾಕಬೇಕು. ಫ್ರೆಂಡ್ಸ್, ಯಾವುದೇ ಡಿಸೈನ್ ಆದರೂ ನೀವು ಇದೇ ಮೆಥಡಲ್ಲೇ ಸ್ಟಿಚ್ ಮಾಡಿ, ಈ ರೀತಿ ಇದೇ ರೀತಿ ಕಟ್ ಮಾಡಿ ನೀವು ಸ್ಟಿಚ್ ಮಾಡಿ ಕರೆಕ್ಟಾಗಿ ನೀಟಾಗಿ ಶೇಪ್ ಬರುತ್ತೆ. ನೋಡಿ, ಇವಾಗ ಚೌಕಗಳು ನೀಟಾಗಿ ಬಂದಿದೆ. ಎಷ್ಟು ನೀಟಾಗಿ ಚೌಕಗಳು ಬಂದಿದೆ ಅಂತ ನೀವೇ ನೋಡಿ. ಆನಂತರ ಫ್ರೆಂಡ್ಸ್, ಲಾಸ್ಟಿಗೆ ಒಂದು ಸ್ಟಿಚ್ ಹಾಕಬೇಕು. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕಿ. ಇವಾಗ ಮೇಲ್ಗಡೆ ಸ್ಟಿಚ್ ಹಾಕಿದ ನಂತರ ಬಟ್ಟೆಯನ್ನು ಹೊಳಿಸಿ ಈ ಕಡೆ ನೋಡಿ ಫ್ಯಾಬ್ರಿಕ್ ಎಕ್ಸ್ಟ್ರಾ ಫ್ಯಾಬ್ರಿಕ್ ಬಿಟ್ಟು ಈ ರೀತಿ ನೀಟಾಗಿ ಎಲ್ಲ ಕಡೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ.
ಅರ್ಬಿ ಸರಿಯುತ್ತೆ, ಆದರೂ ಪರವಾಗಿಲ್ಲ, ನೀವು ಗುಂಡು ಪಿನ್ ಹಾಕಿ ಸ್ಟಿಚ್ ಮಾಡಿ. ನೋಡಿ, ಈ ರೀತಿ ಎರಡು ಕಡೆ ಸ್ಟಿಚ್ ಮಾಡಿ. ಪೂರ್ತಿ ಬ್ಲೌಸಿಗೆ ಸ್ಟಿಚ್ ಮಾಡಿದ ನಂತರ ನಾವು ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಫ್ರೆಂಡ್ಸ್, ಕೊನೆಯದಾಗಿ ಟಕ್ಸ್ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಟಕ್ಸ್ ಮಾರ್ಕ್ ಮಾಡಬೇಕಂದ್ರೆ ನಾವು ಶೋಲ್ಡರ್ ಸೆಂಟರ್ನಲ್ಲಿ ಈ ರೀತಿ ಬ್ಲೌಸನ್ನು ಮಡಚಬೇಕು. ಮಡಚಿ ನಾವು 3.5 ಇಂಚ್ ಮಾರ್ಕ್ ಮಾಡಿ, ಆ ಕಡೆ ಅರ್ಧ ಇಂಚ್ ಈ ಕಡೆ ಅರ್ಧ ಇಂಚ್ ಮಾರ್ಕ್ ಮಾಡಿ ನೋಡಿ ಈ ರೀತಿ ಸ್ಟಿಚ್ ಹಾಕಬೇಕು. ಫ್ರೆಂಡ್ಸ್, ಡಾಟ್ ಹಿಡಿಬೇಕಾದ್ರೆ ಫಸ್ಟೇ ನಾವು ರಫ್ ಹಾಕಿ ಆನಂತರ ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ಮಾರ್ಕ್ ಮಾಡಿ ಎರಡು ಕಡೆಯೂ ಎರಡು ಡಾಟ್ ಹಿಡೀರಿ. ನೋಡಿ, ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯಿತು. ನಾವಿವಾಗ ಫ್ರಂಟ್ ಪಾರ್ಟ್ ಸ್ಟಿಚಿಂಗ್ ಮಾಡೋಣ ಬನ್ನಿ. ಮೊದಲನೇದಾಗಿ ನಾವು ಫ್ರಂಟ್ ಪಾರ್ಟ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಮೇನ್ ಫ್ಯಾಬ್ರಿಕನ್ನು ಸೀದಾ ಇಡಿ, ಆನಂತರ ಅಸ್ತರ್ ಪೀಸನ್ನು ಅದ್ರ ಮೇಲೆ ನೀಟಾಗಿ ಇಡಬೇಕು. ನೋಡಿ, ಈ ರೀತಿ ನೀಟಾಗಿ ಜೋಡಿಸಿ ಇಡಿ. ಆನಂತರ ಇದಕ್ಕೆ ಗುಂಡು ಪಿನ್ ಹಾಕಬೇಕು. ಗುಂಡು ಪಿನ್ ಹಾಕಿ ಸ್ಟಿಚ್ ಮಾಡೋದ್ರಿಂದ blouse ಸರಿಯುವುದಿಲ್ಲ, ಆನಂತರ ಶೇಪ್ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಮೂರು ಕಡೆ ಗುಂಡು ಪಿನ್ ಹಾಕಿ ರೌಂಡ್ ಶೇಪ್ಗೆ ಗುಂಡು ಪಿನ್ ಹಾಕಬೇಕು. ಆನಂತರ ಇವಾಗ ಸ್ಟಿಚ್ ಮಾಡೋಣ ಬನ್ನಿ. ಫ್ರಂಟ್ ಪಾರ್ಟಿಗೆ ನಾವು ರೌಂಡ್ ಶೇಪಿಗೆ ಅಷ್ಟೇ ಸ್ಟಿಚ್ ಮಾಡಬೇಕು. ಇವಾಗ ನಾವು ಕಾಲಿಂಚ್ ಒಳಗಡೆ ಸ್ಟಿಚ್ ಹಾಕ್ತಾ ಹೋಗಬೇಕು. ನೋಡಿ, ಈ ರೀತಿ ರೌಂಡ್ ಶೇಪ್ ಬರಬೇಕು, ಅಲ್ಲಿವರೆಗೂ ನಿಧಾನವಾಗಿ ಸ್ಟಿಚ್ ಹಾಕಿ. ನೀವು ಬಿಗ್ನರ್ಸ್ ಆಗಿದ್ದರೆ ಜಾಸ್ತಿ ಪ್ರಾಕ್ಟೀಸ್ ಮಾಡಿ, ಅಂದರೆ ರೌಂಡ್ ಶೇಪ್ ನೀಟಾಗಿ ಬರುತ್ತೆ. ನೋಡಿ, ಇವಾಗ ನಾವು ಸ್ಟಿಚ್ ಮಾಡಿದ ಮೇಲೆ ಈ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ನಾವು ಕಟ್ ಮಾಡಿ ತೆಗೆದುಬಿಡಬೇಕು. ನೀಟಾಗಿ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಿ ತೆಗೆದ ನಂತರ ನಾವು ಖರ್ಚು ಹಾಕಬೇಕು. ನೋಡಿ, ಈ ರೀತಿ ರೌಂಡ್ ಶೇಪ್ ಬರಬೇಕಂದ್ರೆ ನಾವು ಈ ರೀತಿ ಎಲ್ಲ ಕಡೆಯೂ ಖರ್ಚು ಹಾಕಬೇಕು. ಆನಂತರ ನಾವು ಬಟ್ಟೆಯನ್ನು ಹೊರಳಿಸ್ಬೇಕು. ಈ ರೀತಿ ಬಟ್ಟೆ ಹೊರಳಿಸಿ ಇನ್ನೊಂದು ಸಲ ಹೊಲಿಗೆ ಹಾಕಬೇಕು. ಕಾಲಿಂಚು ಒಳಗಡೆ ನಾವು ಸ್ಟಿಚ್ ಮಾಡಬೇಕು. ಅಸ್ತರ್ blouse ಮೇಲೆ ಕಾಣಬಾರ್ದು, ಆ ರೀತಿ ಒಳಗಡೆ ಸರಿಸಿ ನೀಟಾಗಿ ನಾವು ಸ್ಟಿಚ್ ಹಾಕಬೇಕು. ನೋಡಿ, ಇವಾಗ ಕಂಪ್ಲೀಟಾಗಿ round shape, front part round shape ready ಆಯಿತು. ಇವಾಗ ನಾವು ಬಟ್ಟೆಯನ್ನು ಹೊರಳಿಸ್ಬಿಟ್ಟು ನೋಡಿ, ಈ ರೀತಿ ಶೋಲ್ಡರು, ಆರ್ಮೋಲು ಮತ್ತು ಎಲ್ಲ ಕಡೆಯೂ ನೀಟಾಗಿ ಬಟ್ಟೆಯನ್ನು ಸರಿಸ್ತಾ ನೀಟಾಗಿ ಸ್ಟಿಚ್ ಹಾಕಬೇಕು. ನೀವು ಬಿಗ್ನರ್ಸ್ ಆಗಿದ್ದರೆ ಗುಂಡು ಪಿನ್ ಹಾಕಿ ನೀಟಾಗಿ ಸ್ಟಿಚ್ ಮಾಡಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಬೇಕು. ಒಂದೊಂದು ಸ್ಟಿಚ್ ಹಾಕಿದರೆ ಸಾಕು. ನೋಡಿ, ಈ ರೀತಿ ಎಲ್ಲ ಕಡೆ ಸ್ಟಿಚ್ ಮಾಡಿದ ನಂತರ ನಾವು ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಇವಾಗ ನಾವು ಡಾಟ್ ಮಾರ್ಕ್ ಮಾಡೋಣ ಬನ್ನಿ. ಮೊದಲೇದಾಗಿ ಫಸ್ಟ್ ಡಾಟನ್ನು ಮಾರ್ಕ್ ಮಾಡಬೇಕು. ಈ ಕಡೆ ಅರ್ಧ ಇಂಚ್ ಬಿಟ್ಟು ನಾವು ಅಳತೆ ಮಾಡಿ ಡಾಟ್ ಮಾರ್ಕ್ ಮಾಡಬೇಕು. ನೋಡಿ, 4 ಇಂಚ್ ಮಾರ್ಕ್ ಮಾಡಿ, ಆ ಕಡೆ 1 ಇಂಚ್ ಈ ಕಡೆ 1 ಇಂಚ್ ಮಾರ್ಕ್ ಮಾಡಿ, ಆನಂತರ 2.5 ಇಂಚ್ಗೆ ಮಾರ್ಕ್ ಮಾಡಿ ಈ ರೀತಿ ಸ್ಕೇಲಿಂದ ಲೈನ್ ಹೊಡೀರಿ. ಅಂದ್ರೆ ಸೆಕೆಂಡ್ ಡಾಟು ಸೆಂಟರ್ ಪಾಯಿಂಟ್ಗೆ ಮಾರ್ಕ್ ಮಾಡಬೇಕು. 2.5 ಇಂಚಿಗೆ ಮಾರ್ಕ್ ಮಾಡಿ ಸ್ಕೇಲಿಂದ ಲೈನ್ ಹಾಕಿ ಈ ಕಡೆ 1.5 ಇಂಚ್ ಡಿಸ್ಟೆನ್ಸ್ ಬರಬೇಕು, ಆ ಕಡೆ ಕಾಲು ಇಂಚ್ ಕಾಲು ಇಂಚ್ ಮಾರ್ಕ್ ಮಾಡಿ.
ಆನಂತರ ಮೂರನೇ ಡಾಟ್ ನೋಡಿ 2.5 ಇಂಚ್ ಕ್ರಾಸ್ ಪಟ್ಟಿ ಮೇಲೆ 2.5 ಇಂಚ್ ಮಾರ್ಕ್ ಮಾಡಿ ಈ ಕಡೆ ನೋಡಿ 1.5 ಇಂಚ್ ಡಿಸ್ಟೆನ್ಸ್ ಇರಬೇಕು. ಮತ್ತು ಕಾಲು ಇಂಚ್ ಕಾಲು ಇಂಚ್ ಮಾರ್ಕ್ ಮಾಡಿ. ಮತ್ತು ಕೊನೆಯದಾಗಿ ನಾಲ್ಕನೇ ಡಾಟ್ ನೋಡಿ ಮಾರ್ಕ್ ಮಾಡಿ 1.5 ಇಂಚ್ ಡಿಸ್ಟೆನ್ಸ್ ಇರಬೇಕು ಅಂತ ಆರ್ಮೋಲ್ ಸೆಂಟರ್ನಲ್ಲೇ ಮಾರ್ಕ್ ಮಾಡಿ ಆ ಕಡೆ ಕಾಲು ಇಂಚ್ ಈ ಕಡೆ ಕಾಲು ಇಂಚ್ ಒಂದು ಲೈನ್ ಹಾಕಿ. ಇವಾಗ 4 ಡಾಟ್ ಕಂಪ್ಲೀಟಾಗಿ ರೆಡಿ ಆಯಿತು. ಇದೇ ರೀತಿ ನಾವು ಎರಡು ಕಡೆಯೂ ಇದೇ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಬಟ್ಟೆನ ಫೋಲ್ಡ್ ಮಾಡಿ ಈ ರೀತಿ ಪ್ರೆಸ್ ಮಾಡಿ ಸಾಕು, ಎರಡು ಕಡೆ ಮಾರ್ಕ್ ಆಗುತ್ತೆ. ಇವಾಗ 4 ಡಾಟನ್ನು ಸ್ಟಿಚ್ ಮಾಡಬೇಕು. ಮೊದಲೇದಾಗಿ ಫಸ್ಟ್ ಡಾಟ್ ಸ್ಟಿಚ್ ಮಾಡಿ ಒಂದೊಂದು ಇಂಚು ಹಿಡಿಬೇಕು. ನೋಡಿ ಈ ರೀತಿ ಒಂದೊಂದು ಇಂಚು ಹಿಡಿದು ನಂತರ ಸೆಂಟರ್ ಡಾಟು ಸ್ಟಿಚ್ ಮಾಡಿ ಕಾಲು ಕಾಲು ಇಂಚು ನೋಡಿ ಈ ರೀತಿ ಸ್ಟಿಚ್ ಮಾಡಿ ಆನಂತರ ಥರ್ಡ್ ಡಾಟ್ ಸ್ಟಿಚ್ ಮಾಡಬೇಕು. ಎಲ್ಲ ಟಕ್ಸನ್ನು ಕಾಲು ಕಾಲು ಇಂಚನ್ನೇ ಹಿಡಿಬೇಕು. ಫ್ರೆಂಡ್ಸ್, ಫ್ರಂಟ್ ಪಾರ್ಟಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋದು ಡಾಟ್. ಡಾಟ್ ನೀಟಾಗಿ ಬಂದರೆ blouse ಶೇಪ್ ನೀಟಾಗಿ ಕಾಣುತ್ತೆ. ಹಾಗಾಗಿ ಡಾಟನ್ನು ನೀಟಾಗಿ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿ ಅಳತೆ ಮಾಡಿ ಹಿಡಿಬೇಕು. ನೋಡಿ ಇವಾಗ 4 ಡಾಟ್ ಕಂಪ್ಲೀಟಾಗಿ ರೆಡಿ ಆಯಿತು. ನಾವು ಇವಾಗ ಎರಡು ಭಾಗ ಮಾಡಿ ಕಟ್ ಮಾಡಿ ತೆಗೆದುಬಿಡೋಣ. ಇವಾಗ ನಾವು ಇದಕ್ಕೆ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಬೇಕು. ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಬೇಕಾದ್ರೆ ನೋಡಿ ಫ್ಯಾಬ್ರಿಕನ್ನು ಸೀದಾ ಉಲ್ಟಾ ಚೆಕ್ ಮಾಡ್ಕೊಳ್ಬೇಕು. ಆನಂತರ ನಾವು ಅಸ್ತರ್ ಪೀಸ್ ಮೇಲ್ಗಡೆ ಮಾಡಿ ಮೇನ್ ಫ್ಯಾಬ್ರಿಕನ್ನು ಕೆಳಗಡೆ ಮಾಡಿ ಈ ರೀತಿ ನೀಟಾಗಿ 2 ಸ್ಟಿಚ್ ಹಾಕಬೇಕು. ನೋಡಿ ಈ ರೀತಿ 2 ಸ್ಟಿಚ್ ಹಾಕಿ ಎರಡು ಕಡೆಯೂ. ಆನಂತರ ಬಟ್ಟೆ ಈ ರೀತಿ ಫೋಲ್ಡ್ ಮಾಡಿ ಮತ್ತೆ 2 ಸ್ಟಿಚ್ ಹಾಕಬೇಕು. ಈ ರೀತಿ ನೀಟಾಗಿ ಕ್ರಾಸ್ ಪಟ್ಟಿಯನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಇವಾಗ ಎರಡು ಸೈಡ್ ಕ್ರಾಸ್ ಪಟ್ಟಿ ರೆಡಿ ಆಯಿತು. ನಾವು ಬಟ್ಟೆನ ಇವಾಗ ತಿರುವಿ ಹಾಕೊಳ್ಳೋಣ. ನೋಡಿ ತಿರುವಿ ಹಾಕಿದ ನಂತರ ಎಷ್ಟು ನೀಟಾಗಿ ಕ್ರಾಸ್ ಪಟ್ಟಿ ರೆಡಿ ಆಯಿತು ಅಂತ. ಇವಾಗ ಈ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡಿ ತೆಗೆದುಬಿಡಿ. ಇವಾಗ ನಾವು ಇದಕ್ಕೆ ಉಕ್ಸ್ ಪಟ್ಟಿ ಆಯಿ ಪಟ್ಟಿ ಮಾಡಬೇಕು. ಮೊದಲೇದಾಗಿ ಉಕ್ಸಿನ ಮಣಿ ಮಾಡೋದಕ್ಕಾಗಿ ನೋಡಿ 3 ಇಂಚು ಬಟ್ಟೆ ಬೇಕಾಗುತ್ತೆ. ಆನಂತರ ಉಕ್ಸ್ ಹಚ್ಚೋದಕ್ಕಾಗಿ 2.5 ಇಂಚು ಬಟ್ಟೆ ಬೇಕಾಗುತ್ತೆ. ಈ ರೀತಿ ಅಳತೆ ಮಾಡಿ ನೀವು ಬಟ್ಟೆ ತಗೊಳ್ಳಿ. ಮತ್ತು ನಾವು ಬ್ಲೌಸನ್ನು ಅಳತೆ ಮಾಡಿ ನೋಡಬೇಕು, ಎರಡು ಕಡೆಯೂ ಕರೆಕ್ಟಾಗಿ ನೀಟಾಗಿ ಬರಬೇಕು, ಹೆಚ್ಚು ಕಡಿಮೆ ಆಗಬಾರ್ದು. ಆನಂತರ ನಾವು ಅರ್ಧ ಅರ್ಧ ಇಂಚ್ ಮಾರ್ಕ್ ಮಾಡಿ, ಯಾಕಂದರೆ ಹುಕ್ಸ್ ಪಟ್ಟಿ ಐ ಪಟ್ಟಿ ಮಾಡೋದಕ್ಕಾಗಿ ನಾವು ಅರ್ಧ ಇಂಚು ಬಿಟ್ಟಿದ್ವಿ. ಆ ಅರ್ಧ ಇಂಚನ್ನು ನಾವು ಇವಾಗ ಮಾರ್ಕ್ ಮಾಡಬೇಕು. ಈ ಅರ್ಧ ಇಂಚ್ ದಾಟಿ ನಾವು ಹುಕ್ಸ್ ಪಟ್ಟಿ ಐ ಪಟ್ಟಿ ಮಾಡಬಾರ್ದು. ನೋಡಿ ಇದು ಎಕ್ಸ್ಟ್ರಾ ಫ್ಯಾಬ್ರಿಕ್ ಇದ್ದರೆ ಕಟ್ ಮಾಡಿ ತೆಗೆದು ನೀಟಾಗಿ ಮಾಡಿಕೊಳ್ಳಿ. ನೋಡಿ ಅಳತೆ ಮಾಡಿ ನೋಡಿದಾಗ ಅದು ಸ್ಟ್ರೇಟ್ ಬರಬೇಕು ಎರಡು ಸೈಡು. ಇವಾಗ ನಾವು ಸ್ಟಿಚಿಂಗ್ ಮಾಡೋಣ ಬನ್ನಿ. ಮೊದಲೇದಾಗಿ ನಾನಿಲ್ಲಿ ಉಕ್ಸ್ ಪಟ್ಟಿ ತೊಗೊಂಡು ಅದನ್ನು 2 ಮಡಿಕೆ ಮಾಡಿ ನೋಡಿ ಕಾಲಿಂಚು ಸ್ಟಿಚ್ ಹಾಕ್ತಾ ಇದ್ದೇನೆ. ಈ ರೀತಿ ಸ್ಟ್ರೇಟಾಗಿ ನೋಡಿ ಒಂದು ಲೈನ್ ಸ್ಟಿಚ್ ಹಾಕಿ ಸಾಕು. ಆನಂತರ ನಾವು ಈ ಬಟ್ಟೆಯನ್ನು ನೋಡಿ blouse ಮೇಲೆ ಇಟ್ಟು ಅರ್ಧ ಇಂಚ್ ಒಳಗಡೆ ಮಡಚಿ ಈ ರೀತಿ ಅರ್ಧ ಇಂಚ್ ಸ್ಟ್ರೇಟಾಗಿ ಮತ್ತೊಂದು ಸ್ಟಿಚ್ ಹಾಕಿ ಅಂತ ಲಾಸ್ಟ್ ಎಂಡಿಗೆ ಮತ್ತೆ ಒಳಗಡೆ ಅರ್ಧ ಇಂಚ್ ಮಡಚಬೇಕು. ಈ ರೀತಿ ಒಂದು ಸ್ಟಿಚ್ ಹಾಕಿ ಅಂತ ಬಟ್ಟೆಯನ್ನು ಹೊರಳಿಸ್ಬೇಕು. ನೋಡಿ ಈ ರೀತಿ ಹೊರಳಿಸಿ ಮೇಲ್ಗಡೆ ಮತ್ತು ಒಂದು ಸ್ಟಿಚ್ ಹಾಕಿ ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕಿ ಮತ್ತು ನಾವು ಬಟ್ಟೆಯನ್ನು ಹೊರಳಿಸ್ಬಿಟ್ಟು ಕೆಳಗಡೆ ಮತ್ತೊಂದು ಸ್ಟಿಚ್ ಹಾಕಬೇಕು. ಉಕ್ಸ್ ಪಟ್ಟಿಯಲ್ಲಿ ನಾವು 2 ಸ್ಟಿಚ್ ಹಾಕಬೇಕು. ನೋಡಿ, ಈ ರೀತಿ 2 ಸ್ಟಿಚ್ ಹಾಕಿ ಇವಾಗ ಕಂಪ್ಲೀಟ್ ಹಾಕಿ ಉಕ್ಸಿನ ಮಣಿ ರೆಡಿ ಆಯಿತು. ಮತ್ತು ಇವಾಗ ನಾವು ಉಕ್ಸಿನ ಮಣಿ ಮಾಡಬೇಕು. ಉಕ್ಸಿನ ಮಣಿ ಮಾಡೋದಕ್ಕಾಗಿ ನೋಡಿ, ಒಳಗಡೆ ನಾವು ಅರ್ಧ ಇಂಚ್ ಬಟ್ಟೆಯನ್ನು ಈ ರೀತಿ ಸ್ಟಿಚ್ ಮಾಡಬೇಕು. ನೋಡಿ, ಮೊದಲೇದಾಗಿ ಅರ್ಧ ಇಂಚ್ ಬಟ್ಟೆ ಫೋಲ್ಡ್ ಮಾಡ್ಕೊಳ್ಳಿ. ಆನಂತರ ಅರ್ಧ ಇಂಚ್ ಸ್ಟ್ರೇಟಾಗಿ ಒಂದು ಲೈನ್ ಸ್ಟಿಚ್ ಮಾಡಿ. ಆನಂತರ ನಾವು ಸ್ಟಿಚ್ ಹಾಕಿದ ಮೇಲೆ ನೋಡಿ, ಈ ರೀತಿ ಬಟ್ಟೆನ ಫೋಲ್ಡ್ ಮಾಡ್ಕೊಳ್ಬೇಕು. ಬಟ್ಟೆನ ಎಲ್ಲರಿಗೂ ಫೋಲ್ಡ್ ಮಾಡಬೇಕಂದ್ರೆ ನಾವು ಅರ್ಧ ಇಂಚ್ ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿ ತನಕ ಫೋಲ್ಡ್ ಮಾಡಿ ಆನಂತರ ಎಂಡಿಗೆ ಒಂದು ಸ್ಟಿಚ್ ಹಾಕಿ. ಇವಾಗ ನಾವು ಫಸ್ಟ್ ಒಂದು ಕಾಲು ಇಂಚ್ ಬಿಟ್ಟು ನೋಡಿ, ಈ ರೀತಿ ವಿ ಶೇಪಲ್ಲಿ ಮಾರ್ಕ್ ಮಾಡಬೇಕು. ಇದೇ ರೀತಿ ಒಂದೊಂದು ಇಂಚ್ ಗ್ಯಾಪ್ ಬಿಟ್ಟು ವಿ ಶೇಪ್ನಲ್ಲಿ 5 ಮಾರ್ಕ್ ಮಾಡಿ. ನಾವು ಇವಾಗ ಎಲ್ಲ ಮಾರ್ಕ್ ಮಾಡಿದ ನಂತರ ನಾವು ಸ್ಟಿಚ್ ಹಾಕಬೇಕು. ನಾವು ವಿ ಶೇಪ್ನಲ್ಲೇ ಸ್ಟಿಚ್ ಹಾಕ್ತಾ ಹೋಗಬೇಕು. ನೋಡಿ, ಈ ರೀತಿ ನಿಧಾನವಾಗಿ ಸ್ಟ್ರೇಟಾಗಿ ಶೇಪ್ ಬರುವವರೆಗೂ ನಾವು ಸ್ಟಿಚ್ ಹಾಕಬೇಕು. ಸ್ಟಾರ್ಟಿಂಗ್ನಲ್ಲಿ ಬಿಗಿನರ್ಸ್ಗೆ ಇದು ಟಫ್ ಆಗುತ್ತೆ, ಆದರೂ ನೀವು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ್ರೆ ನೀವು ಈ ಶೇಪ್ ಕರೆಕ್ಟಾಗಿ ನೀಟಾಗಿ ಸ್ಟಿಚ್ ಮಾಡ್ಬೋದು. ಬ್ಲೌಸ್ನಲ್ಲೇ ಆರಾಮಾಗಿ ನೀವು ಉಕ್ಸಿನ ಮಣಿ ಮಾಡ್ಬೋದು. ನೋಡಿ, ಇವಾಗ ಕಂಪ್ಲೀಟಾಗಿ ರೆಡಿ ಆಯಿತು. ಆನಂತರ ನಾವು ಇವಾಗ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ ಕೂಡಿಸಿ ನೋಡಿ, ಈ ರೀತಿ ಅರ್ಧ ಅರ್ಧ ಇಂಚು ಶೋಲ್ಡರ್ ಮಾರ್ಕ್ ಮಾಡಿ ಜಾಯಿಂಟ್ ಮಾಡಬೇಕು. ಇಲ್ಲಿ ನಾವು ಅಷ್ಟೇ 2 ಸ್ಟಿಚ್ ಹಾಕಬೇಕು. ನೋಡಿ, ಈ ರೀತಿ ಸ್ಟ್ರೇಟಾಗಿ 2 ಸ್ಟಿಚ್ ಹಾಕಿ ಎರಡು ಕಡೆಯೂ ಇದೇ ರೀತಿ ಮಾಡಿ. ಆನಂತರ ಸ್ಲೀವ್ ಅಟ್ಯಾಚ್ ಮಾಡಬೇಕು. ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಬಟ್ಟೆ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಬಟ್ಟೆ ಎಷ್ಟು ಕಡಿಮೆ ಬೀಳ್ತಾ ಇದೆ ಅಂತ ಚೆಕ್ ಮಾಡ್ಕೊಳ್ಬೇಕು. ನೋಡಿ, ಮೇನ್ ಫ್ಯಾಬ್ರಿಕ್ 6 ಇಂಚು ಕಡಿಮೆ ಬೀಳ್ತಾ ಇದೆ. ನಾವು ಇಷ್ಟು ಇವಾಗ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು. ಮತ್ತು ಮೇನ್ ಫ್ಯಾಬ್ರಿಕ್ಗೆ ಬಟ್ಟೆ ಅಟ್ಯಾಚ್ ಮಾಡಿ ಆ ಕಡೆ 3 ಇಂಚ್, ಈ ಕಡೆ 3 ಇಂಚು ನಾವು ಬಟ್ಟೆನ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ 2 ಸ್ಟಿಚ್ ಹಾಕಿ ಬಟ್ಟೆನ ಸ್ಟಿಚ್ ಮಾಡಿ. ಬಟ್ಟೆ ಅಟ್ಯಾಚ್ ಮಾಡಿದ ನಂತರ ಸೀದಾ ಕಟ್ ಮಾಡಿಕೊಂಡು ಇದ್ರ ಮೇಲೆ ಅಸ್ತರ್ blouse ಇಟ್ಟು ನೀಟಾಗಿ ಒಂದು ಲೈನ್ ಸ್ಟಿಚ್ ಹಾಕಬೇಕು. ಮೇನ್ ಫ್ಯಾಬ್ರಿಕನ್ನು ಸೀದಾ ಇಡಬೇಕು. ಆನಂತರ ಅಸ್ತರ್ blouse ಮೇಲ್ಗಡೆ ಇಟ್ಟು ಇವಾಗ ನೋಡಿ, ಈ ರೀತಿ ಅರ್ಧ ಇಂಚು ಸ್ಟ್ರೇಟಾಗಿ ಸ್ಟಿಚ್ ಹಾಕಿ ಮತ್ತು ನಾವು ಅಸ್ತರ್ ಬ್ಲೌಸನ್ನು ಹೊರಳಿಸ್ಬಿಟ್ಟು ನೋಡಿ, ಈ ರೀತಿ ನೀಟಾಗಿ ಮತ್ತೊಂದು ಸ್ಟಿಚ್ ಹಾಕಿ. ಆನಂತರ ನಾವು ಇವಾಗ ನೋಡಿ ಎಲ್ಲ ಕಡೆಯೂ ಈ ರೀತಿ ಸ್ಟಿಚ್ ಹಾಕ್ತಾ ಹೋಗಬೇಕು. ಹಾಗೆ ಹೊಸದಾಗಿ ಟೈಲರಿಂಗ್ ಕ್ಲಾಸ್ ಕಲಿಯೋರಿಗೋಸ್ಕರ ನಾ ಈ ಮೆಥಡಲ್ಲಿ ಸಿಂಪಲ್ಲಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮತ್ತು ನಮ್ಮ ಸ್ಟೂಡೆಂಟ್ಗೂ ಸ್ಲೀವ್ ಅಟ್ಯಾಚ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ಹಾಗಾಗಿ ಈ ಮೆಥಡಲ್ಲಿ ನೀವು ಒಂದು ಸಲ ಫಾಲೋ ಮಾಡಿ ಸಿಂಪಲ್ಲಾಗಿ ಆರಾಮಾಗಿ ಸ್ಲೀವ್ ಅಟ್ಯಾಚ್ ಮಾಡೋದನ್ನು ಕಲಿಬೋದು. ಇವಾಗ ಇದರ ಮೇಲೆ ನಾವು ನೋಡಿ ಸ್ಲೀವನ್ನು ಇಡಬೇಕು. ಸ್ಲೀವ್ ಇಟ್ಟು ಅದು ಹೇಗಿದೆ ಅದೇ ರೀತಿ ಡ್ರಾ ಮಾಡಬೇಕು. ನೋಡಿ, ಈ ರೀತಿ ಡಯಾಗ್ರಾಮ್ ತೆಗೆದು ಕಟ್ ಮಾಡಿ. ಈ ರೀತಿ ಮಾಡಿದರೆ ಏನು ಮಿಸ್ಟೇಕ್ ಆಗುತ್ತೆ ಅಂತ ನಿಮಗೆ ನಾನು ತಿಳಿಸ್ಕೊಡ್ತೇನೆ ನೋಡಿ. ಸ್ಲೀವ್ ಕಟ್ ಮಾಡಿದ ನಂತರ ಇವಾಗ ನಾವು ಅಳತೆ ಮಾಡಿ ನೋಡಬೇಕು. ಅಳತೆ ಮಾಡಿ ನೋಡಿದರೆ ಇದು 4.5 ಇಂಚ್ ಬರಬೇಕು, ಆದರೆ ಇವಾಗ 5 ಇಂಚ್ ಬರ್ತಾ ಇದೆ. ಈ ಸ್ಲೀವ್ ಇವಾಗ 5 ಇಂಚ್ ಯಾಕೆ ಬರ್ತಾ ಇದೆ ಅಂದರೆ ನಾವು ಫೋಲ್ಡಿಂಗಾಗಿ ಅರ್ಧ ಇಂಚ್ ಬಿಟ್ಟಿದ್ವಿ, ಆದರೆ ನಾವು ಫೋಲ್ಡಿಂಗ್ ಮಾಡಿ ಆನಂತರ ಸ್ಲೀವ್ ಕಟಿಂಗ್ ಮಾಡಿದ್ವಿ, ಹಾಗಾಗಿ ನಮಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ. ನೀವು ಈ ರೀತಿ ನೋಡದೆ ಹಾಗೆ ಸ್ಟಿಚಿಂಗ್ ಮಾಡ್ತೀರಿ, ಹಾಗಾಗಿ ಸ್ಲೀವ್ ಜಾಸ್ತಿ ಬರುತ್ತೆ. ಇವಾಗ ನಾವು ನೋಡಿ ಪೇಪರ್ ಕಟಿಂಗ್ನಲ್ಲಿ ಅರ್ಧ ಇಂಚ್ ಕೆಳಗಡೆ ಮಾರ್ಕ್ ಮಾಡಿ ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಇವಾಗ ಈ ಸ್ಲೀವನ್ನು ಇದ್ರ ಮೇಲೆ ಅಟ್ಯಾಚ್ ಮಾಡಿ ನೋಡಿ, ಅದೇ ರೀತಿ ಲೈನ್ ಡ್ರಾ ಮಾಡಿ ನೀಟಾಗಿ ಕಟ್ ಮಾಡಬೇಕು. ಇವಾಗ ಈ ಸ್ಲೀವ್ 4.5 ಇಂಚಿದೆ, ಅರ್ಧ ಇಂಚ್ ನಾವು ಮಾರ್ಜಿನ್ ತೆಗೆದ್ರೆ ರೆಡಿ, ನಮಗೆ ಸ್ಲೀವ್ 4 ಇಂಚ್ ಬರುತ್ತೆ. ನಮ್ಮ ಸ್ಟೂಡೆಂಟ್ ಮಾಡೋ ಮಿಸ್ಟೇಕ್ ಇದೆ. ಇವಾಗ ನಿಮಗೆ ಇದಕ್ಕೆ ಉತ್ತರ ಸಿಕ್ತು ಅಂತ ಅನ್ಕೋತೀನಿ. ಮತ್ತು ಇವಾಗ ಈ ಎರಡು ಸ್ಲೀವನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ ಎಂಡಿಗೆ. ನಿಮಗೆ ಈ ಮೆಥಡ್ ಈಸಿ ಅನಿಸಿದರೆ ಇದೇ ರೀತಿ ನೀವು ಸ್ಲೀವ್ ಅಟ್ಯಾಚ್ ಮಾಡೋದನ್ನು ಕಲೀರಿ. ಮತ್ತು ನೀವು ಸ್ಲೀವ್ ಅಟ್ಯಾಚ್ ಮಾಡುವಾಗನೇ ಫ್ರಂಟ್ ಸೈಡ್ ಮಾರ್ಕ್ ಮಾಡಿ ಇಡಿ. ಈ ರೀತಿ ಮಾರ್ಕ್ ಮಾಡೋದ್ರಿಂದ ನಿಮಗೆ ಫ್ರಂಟ್ ಸೈಡ್ ಸ್ಲೀವ್ ಗೊತ್ತಾಗುತ್ತೆ ಅಟ್ಯಾಚ್ ಮಾಡೋದು ಹೇಗೆ ಅಂತ. ಫ್ರೆಂಡ್ಸ್, ಸ್ಲೀವ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ನಾವು ಈ ರೀತಿ ಸ್ಲೀವನ್ನು ಫೋಲ್ಡ್ ಮಾಡಿಬಿಟ್ಟು ಸೆಂಟರ್ನಲ್ಲಿ ಈ ರೀತಿ ಕಚ್ ಹಾಕಬೇಕು. ಎರಡು ಸ್ಲೀವನ್ನು ಇದೇ ರೀತಿ ಮಾಡಿಡಿ. ಆನಂತರ ನಾವು ಸ್ಲೀವನ್ನು ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟ್ ನೋಡಿಕೊಂಡು ಈ ರೀತಿ ಒಂದು ಗುಂಡು ಪಿನ್ ಹಾಕಿ ಸೆಂಟರ್ನಲ್ಲಿ ಇಡಬೇಕು. ಇವಾಗ ನಾವು ಸ್ಲೀವ್ಗೆ ಸ್ಟಿಚ್ ಹಾಕಬೇಕು. ಮೊದಲೇದಾಗಿ ನಾವು ಸೆಂಟರ್ದಿಂದ ಸ್ಟಿಚ್ ಹಾಕಬೇಕು. ಈ ಕಡೆ ಆ ಕಡೆ ಒಂದು ಸ್ಟಿಚ್ ಹಾಕಿ ಆನಂತರ ಮತ್ತೊಂದು ಸ್ಟಿಚ್ ಹಾಕಬೇಕು. ಸ್ಲೀವ್ಗೆ 2 ಸ್ಟಿಚ್ ಹಾಕಬೇಕು. ಇದೇ ರೀತಿ ನೋಡಿಕೊಂಡು ಬಗಲ್ ಶೇಪ್ ಯಾವ ರೀತಿ ಇದೆಯಲ್ಲ ಅದೇ ರೀತಿಯೇ ಸ್ಲೀವ್ ಅಟ್ಯಾಚ್ ಮಾಡಬೇಕು. ನೋಡಿ, 2 ಸ್ಟಿಚ್ ಹಾಕಿದ ನಂತರ ಸ್ಲೀವ್ ಕಂಪ್ಲೀಟಾಗಿ ರೆಡಿ ಆಯಿತು. ಇವಾಗ ನಾವು ಸ್ಲೀವ್ ಅಟ್ಯಾಚ್ ಮಾಡಿದ ನಂತರ blouse ಫಿಟ್ಟಿಂಗ್ ಮಾಡೋಣ ಬನ್ನಿ. ಫ್ರೆಂಡ್ಸ್, blouse ಫಿಟ್ಟಿಂಗ್ ಮಾಡೋದು ತುಂಬ ಸಿಂಪಲ್ ಆಗಿದೆ. ಈಸಿ ಮೆಥಡಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ. ಮೊದಲೇದಾಗಿ ಬ್ಲೌಸನ್ನು ಈ ರೀತಿ ಸ್ಟ್ರೇಟಾಗಿ ಇಡಿ. ಆನಂತರ ನಾವು ನೋಡಿ ಇವಾಗ ಮಾರ್ಕ್ ಮಾಡಬೇಕು. blouse ನಾವು ಫಿಟ್ಟಿಂಗ್ ಮಾಡಬೇಕಾದ್ರೆ 3 ಮೆಜರ್ಮೆಂಟ್ ಮೇನ್ ಇಂಪಾರ್ಟೆಂಟ್ ಇದೆ. ಸ್ಲೀವ್ ಫಿಟ್ಟಿಂಗು ಮತ್ತು ಎದೆ ಸುತ್ತಳತೆ ಹಾಗೆ ಸೊಂಟದ ಸುತ್ತಳತೆ, ಇವು 3 ಮೆಜರ್ಮೆಂಟ್ ನಮಗೆ ಗೊತ್ತಿದ್ರೆ ಸಾಕು, ನಾವು ಆರಾಮಾಗಿ ಫಿಟ್ಟಿಂಗ್ ಮಾಡ್ಬೋದು. ಮೊದಲೇದಾಗಿ ನಾವು ಉಕ್ಸ್ ಪಟ್ಟಿಯಿಂದ ಮೆಜರ್ಮೆಂಟ್ ಮಾಡಬೇಕು. ನೋಡಿ, ಉಕ್ಸ್ ಪಟ್ಟಿ ಲೈನ್ನಿಂದ ನಮಗೆ ಸೊಂಟದ ಸುತ್ತಳತೆ 5.75 ಇಂಚಿದೆ. 5.75 ಇಂಚು ಹಿಡಿದು ಮಾರ್ಕ್ ಮಾಡಿ. ಆನಂತರ ಎದೆ ಸುತ್ತಳತೆ 7 ಇಂಚಿದೆ. ನೋಡಿ, ಈ ರೀತಿ 7 ಇಂಚಿಗೆ ಮಾರ್ಕ್ ಮಾಡಿ. ಈ ಉಕ್ಸಿನ ಮಣಿ ಪೂರ್ತಿ ಹಿಡಿದು ಅಳತೆ ಮಾಡಿ ನೋಡಬೇಕು. 7 ಇಂಚಿಗೆ ಮಾರ್ಕ್ ಮಾಡಿ. ಈ ಕಡೆ 1.5 ಇಂಚ್ ಮಾರ್ಜಿನ್ ಉಳಿದಿರಬೇಕು. ಈ ಕಡೆನೂ ನೋಡಿ 1.5 ಇಂಚ್ ಇರಬೇಕು. ಆನಂತರ ಮತ್ತೊಂದು ಸಲ ಚೆಕ್ ಮಾಡಿ ನೋಡಬೇಕು ನಾವು. ನೋಡಿ, ಕೆಳಗಡೆ 5.75 ಇಂಚಿದೆ ಮತ್ತು ಮಾರ್ಜಿನ್ 1.5 ಇಂಚ್ ಕರೆಕ್ಟ್ ಇದೆ. ಎದೆ ಸುತ್ತಳತೆನೇ ಅಷ್ಟೇ, ಅದು ಕರೆಕ್ಟಾಗಿದೆ. ಇವಾಗ ನಾವು blouse ಸ್ಲೀವ್ ಫಿಟ್ಟಿಂಗ್ ಮಾಡಬೇಕು. ಸ್ಲೀವ್ ಫಿಟ್ಟಿಂಗ್ ನಾವು 4 ಇಂಚ್ ತೊಗೊಂಡಿದ್ವಿ, 4 ಇಂಚಿಗೆ ಮಾರ್ಕ್ ಮಾಡಿ.
ಇವಾಗ ಉಕ್ಸ್ ಪಟ್ಟಿ ಕಡೆ blouse ಫಿಟ್ಟಿಂಗ್ ಮಾರ್ಕಿಂಗ್ ಕಂಪ್ಲೀಟ್ ಆಯಿತು. ನಾವು ಸ್ಕೇಲ್ ತೊಗೊಂಡು ನೀಟಾಗಿ ಲೈನ್ ಡ್ರಾ ಮಾಡಬೇಕು. ಈ ರೀತಿ ಲೈನ್ ಡ್ರಾ ಮಾಡಿ ಮತ್ತು ನಾ ಇವಾಗ ಆಯಿ ಪಟ್ಟಿ ಕಡೆ ಡ್ರಾ ಮಾಡೋಣ ಬನ್ನಿ. ಈ ಅರ್ಧ ಇಂಚ್ ಬಿಟ್ಟು ನಾವು ಮಾರ್ಜಿನ್ ಮಾಡಬೇಕು. ಆಯಿ ಪಟ್ಟಿ ಮಾಡೋದಕ್ಕಾಗಿ ನಾವು ಅರ್ಧ ಇಂಚ್ ಮಾರ್ಕಿಂಗ್ ಮಾಡಿದ್ವಲ್ಲ, ಆ ಅರ್ಧ ಇಂಚ್ ಬಿಟ್ಟು ನಾವು ಮಾರ್ಕ್ ಮಾಡಬೇಕು, ಅದನ್ನು ಹಿಡಿಬಾರ್ದು. ನೋಡಿ, ಇವಾಗ ಸೊಂಟ ಸುತ್ತಳತೆ 5.75 ಇಂಚಿಗೆ ಮಾರ್ಕ್ ಮಾಡಿ ಆ ಕಡೆ 1.5 ಇಂಚ್ ಮಾರ್ಜಿನ್ ಉಳಿಬೇಕು. ಎರಡು ಕಡೆ ನೀಟಾಗಿ ಅಳತೆ ಮಾಡಬೇಕು. ಆನಂತರ ಇದೇ ಸುತ್ತ ಅಳತೆ ನಾವು 7 ಇಂಚ್ ಮಾರ್ಕ್ ಮಾಡಬೇಕು. ನೋಡಿ, ಈ ರೀತಿ ಟೇಪ್ ತಗೊಂಡು 7 ಇಂಚ್ ಮಾರ್ಕ್ ಮಾಡಿ ಆ ಕಡೆಯೂ ಅಷ್ಟೇ 1.5 ಇಂಚ್ ಮಾರ್ಜಿನ್ ನೋಡ್ಕೋಬೇಕು. ನೋಡಿ, ಈ ರೀತಿ ಚೆಕ್ ಮಾಡಿ ಮಾರ್ಕ್ ಮಾಡಿ. ಆನಂತರ ಸ್ಲೀವ್ ಫಿಟ್ಟಿಂಗ್ 4 ಇಂಚು, 4 ಇಂಚಿಗೆ ಮಾರ್ಕ್ ಮಾಡಿ. ನೋಡಿ, ಇವಾಗ ಎರಡು ಕಡೆ ಬ್ಲೌಸ್ ಫಿಟ್ಟಿಂಗ್ ಕಂಪ್ಲೀಟ್ ಆಯಿತು. ಸ್ಕೇಲ್ ತೊಗೊಂಡು ನೀಟಾಗಿ ಸ್ಟ್ರೇಟಾಗಿ ಲೈನ್ ಡ್ರಾ ಮಾಡಿ. ಇವಾಗ ಇದನ್ನು ಸ್ಟಿಚ್ ಮಾಡೋಣ ಬನ್ನಿ. ನೋಡಿ, ಇವಾಗ ಅದೇ ಮಾರ್ಕಿನ ಮೇಲೆ ನಾವು ಈ ರೀತಿ ಸ್ಟಿಚ್ ಹಾಕಬೇಕು. ಮೊದಲೇ ರಫ್ ಹಾಕಿ ಆನಂತರ ಸ್ಟಿಚ್ ಮಾಡಿ, ಎಂಡಿಗೆ ಮತ್ತು ರಫ್ ಹಾಕಿ ಇದೇ ರೀತಿ ಎರಡು ಕಡೆ ನಾವು ಸ್ಟಿಚ್ ಹಾಕಬೇಕು. ಮತ್ತು ಎಕ್ಸ್ಟ್ರಾ ಒಂದೆರಡು ಲೈನ್ ಎಕ್ಸ್ಟ್ರಾ ಸ್ಟಿಚ್ ಹಾಕಿ. ಹಾಗೆ ಫ್ರೆಂಡ್ಸ್, ನಿಮಗೆ ಕಂಪ್ಲೀಟಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ನೀವು ಇದೇ ರೀತಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನು ಕಲಿಯಿರಿ. ಕೊನೆಯದಾಗಿ ಬ್ಲೌಸ್ ಫಿನಿಶಿಂಗ್ ಯಾವ ರೀತಿ ಬಂತು ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಬ್ಲೌಸ್ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜಾಸ್ತಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್.